ಸ್ನೇಹಿತರೆ, ನಿಮ್ಮ ಮೊಬೈಲ್ ಸ್ಟೋರೇಜ್ ಫುಲ್ ಆಗಿದೆಯಾ? ಜಾಗವಿಲ್ಲದೆ ಫೋಟೋಗಳು ಮತ್ತು ವಿಡಿಯೋಗಳನ್ನು ಸೇವ್ ಮಾಡಲು ಅಥವಾ ಹೊಸ ಅಪ್ಲಿಕೇಶನ್ಗಳನ್ನು ಡೌನ್ಲೋಡ್ ಮಾಡಲು ಸಾಧ್ಯವಾಗುತ್ತಿಲ್ಲವೇ? ಚಿಂತೆ ಮಾಡಬೇಡಿ, ನಿಮ್ಮ ಫೋನ್ ಸ್ಟೋರೇಜ್ ಜಾಸ್ತಿ ಮಾಡೋಕೆ ಒಂದು ಸಿಂಪಲ್ ಟ್ರಿಕ್ ಇದೆ. ಮೊದಲಿಗೆ ನಿಮ್ಮ ಮೊಬೈಲ್ನಲ್ಲಿರುವ ಯಾವುದೇ ಅಪ್ಲಿಕೇಶನ್ ಅನ್ನು ಎರಡು ಸೆಕೆಂಡುಗಳ ಕಾಲ ಒತ್ತಿ ಹಿಡಿಯಿರಿ. ತಕ್ಷಣವೇ ಆಪ್ ಮಾಹಿತಿ ಅಥವಾ ಆಪ್ ಇನ್ಫೋ ಎಂಬ ಆಯ್ಕೆಯು ಪಾಪಪ್ ಆಗಿ ಬರುವುದನ್ನು ಕಾಣಬಹುದು. ಉದಾಹರಣೆಗೆ, ನಾವು ಹೆಚ್ಚಾಗಿ ಬಳಸುತ್ತಿರುವ ಯೂಟ್ಯೂಬ್ ಆಪ್ ಅನ್ನು ತೆಗೆದುಕೊಳ್ಳೋಣ. ಯೂಟ್ಯೂಬ್ ಅಪ್ಲಿಕೇಶನ್ನ ಐಕಾನ್ ಅನ್ನು ಎರಡು ಸೆಕೆಂಡುಗಳ ಕಾಲ ಒತ್ತಿ ಹಿಡಿದರೆ ಆಪ್ ಮಾಹಿತಿ ಅಥವಾ ಆಪ್ ಇನ್ಫೋ ಎಂಬ ಆಯ್ಕೆ ಕಾಣಿಸುತ್ತದೆ. ಈಗ ನೀವು ಆ ಅಪ್ಲಿಕೇಶನ್ನ ವಿವರಗಳನ್ನು ನೋಡಬಹುದು. ತಳಭಾಗದಲ್ಲಿ ರೈಟ್ ಹ್ಯಾಂಡ್ ಸೈಡಲ್ಲಿ ಕ್ಲಿಯರ್ ಡೇಟಾ ಕ್ಲಿಯರ್ ಡೇಟಾ ಎಂಬ ಆಯ್ಕೆಯನ್ನು ನೀವು ಕಾಣುತ್ತೀರಿ. ಅದರ ಮೇಲೆ ಕ್ಲಿಕ್ ಮಾಡಿದರೆ ಕ್ಯಾಶ್ ಕ್ಲಿಯರ್, ಕ್ಲಿಯರ್ ಕ್ಯಾಚ್ ಎಂಬ ಆಯ್ಕೆಯು ಕಾಣಿಸುತ್ತದೆ. ನೀವು ಕ್ಯಾಶ್ ಕ್ಲಿಯರ್ ಆಯ್ಕೆಯನ್ನು ಆರಿಸುವುದರಿಂದ ನಿಮ್ಮ ಮೊಬೈಲ್ನಲ್ಲಿ ಸ್ವಲ್ಪ ಸ್ಟೋರೇಜ್ ಅನ್ನು ಹೆಚ್ಚಿಸಬಹುದು. ಇದು ಅಪ್ಲಿಕೇಶನ್ನ ತಾತ್ಕಾಲಿಕ ಫೈಲ್ಗಳನ್ನು ಮಾತ್ರ ಅಳಿಸುತ್ತದೆ. ಕ್ಲಿಯರ್ ಡೇಟಾ ಆಯ್ಕೆಯನ್ನು ಆರಿಸಿದರೆ ನೀವು ಹೆಚ್ಚು ಸ್ಟೋರೇಜ್ ಪಡೆಯಬಹುದು. ಆದರೆ ಕ್ಲಿಯರ್ ಡೇಟಾ ಆಯ್ಕೆಯನ್ನು ಆರಿಸುವ ಮೊದಲು ಎಚ್ಚರಿಕೆ ವಹಿಸಿ. ಯಾಕಂದ್ರೆ ಹಾಗೆ ಮಾಡೋದ್ರಿಂದ ಆ ಅಪ್ಲಿಕೇಶನ್ನಲ್ಲಿ ನೀವು ಡೌನ್ಲೋಡ್ ಮಾಡಿದ ಎಲ್ಲಾ ಮಾಹಿತಿ ಮತ್ತು ಸೆಟ್ಟಿಂಗ್ಗಳು ಅಳಿಸಿ ಹೋಗಬಹುದು. ಉದಾಹರಣೆಗೆ, ವಾಟ್ಸಾಪ್ನಂತಹ ಅಪ್ಲಿಕೇಶನ್ಗಳಲ್ಲಿ ನೀವು ಕ್ಲಿಯರ್ ಡೇಟಾ ಕ್ಲಿಕ್ ಮಾಡುವ ಮೊದಲು ನಿಮಗೆ ಮುಖ್ಯವಾದ ಫೈಲ್ಗಳನ್ನು ಬ್ಯಾಕಪ್ ಮಾಡಿಕೊಳ್ಳಿ. ಕ್ಯಾಶ್ ಕ್ಲಿಯರ್ ಆಯ್ಕೆಯಿಂದ ನಿಮ್ಮ ಫೈಲ್ಗಳಿಗೆ ಯಾವುದೇ ತೊಂದರೆಯಾಗುವುದಿಲ್ಲ. ಹೀಗೆ ನಿಮ್ಮ ಮೊಬೈಲ್ನಲ್ಲಿರುವ ಪ್ರತಿಯೊಂದು ಅಪ್ಲಿಕೇಶನ್ನ ಆಯ್ಕೆಯ ಮಾಹಿತಿ ಅಥವಾ ಆಪ್ ಇನ್ಫೋಗೆ ಹೋಗಿ ಕ್ಯಾಶ್ ಕ್ಲಿಯರ್ ಅಥವಾ ಅಗತ್ಯವಿದ್ದರೆ ಕ್ಲಿಯರ್ ಡೇಟಾ ಆಯ್ಕೆಗಳನ್ನು ಬಳಸುವ ಮೂಲಕ ನಿಮ್ಮ ಮೊಬೈಲ್ ಸ್ಟೋರೇಜ್ ಅನ್ನು ನೀವು ಹೆಚ್ಚಿಸಿಕೊಳ್ಳಬಹುದು. ಸರಿ ಸ್ನೇಹಿತರೆ, ನಿಮ್ಮೆಲ್ಲರ ಮೊಬೈಲ್ ಸ್ಟೋರೇಜ್ ಸಮಸ್ಯೆಗೆ ಇದೊಂದು ಸಣ್ಣ ಪ್ರಯತ್ನ. ಈ ಟ್ರಿಕ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಿಮ್ಮ ಫೋನ್ ಸ್ವಲ್ಪ ಫ್ರೀ ಆಗಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ, ಅಲ್ಲಿಯವರೆಗೂ ಟಾಟಾ, ಬಾಯ್ ಬಾಯ್.